ಕಣ್ಣಾಗತ್ತದ ಬೇಕು.
ಸ್ವಲ್ಪ ಉಪ್ಪನ್ನ ಹಾಕಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಕ್ ಹೋಗ್ತಾ ಇದೀವಿ ಮನುಷ್ಯರು ಮುಳುಗಲಾಗದ ಸ್ವಿಮ್ಮಿಂಗ್ ಪೂಲ್. ಆದ್ರೆ ಇವತ್ತಿನ ದಿವಸ ನಾವು ಮನುಷ್ಯ ಮುಳುಗಿದ್ರು ಮುಳುಗಲಾಗದ ನದಿ ಅಥವಾ ಸ್ವಿಮ್ಮಿಂಗ್ ಪೂಲ್ ಅನ್ನ ಮಾಡ್ತಾ ಇದೀವಿ. ಸೊ ಇವತ್ತಿನ ದಿವಸ ನಮ್ಮ ಹತ್ರ ಇದೆ ಸ್ವಿಮ್ಮಿಂಗ್ ಪೂಲ್. ಗೆಳೆಯರೆ, ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನಾವು ಮನುಷ್ಯರು ಮುಳುಗಲಾಗದ ಸ್ವಿಮ್ಮಿಂಗ್ ಪೂಲ್ ಅನ್ನಾಗಿ ಕನ್ವರ್ಟ್ ಮಾಡ ಹೋಗ್ತಾ ಇದೀವಿ. ಸೊ ನಡೀರಿ, ಮತ್ತೆ ತಡ ಅದ್ಭುತ ಎಕ್ಸ್ಪೆರಿಮೆಂಟ್ ಅನ್ನ ಶುರು ಮಾಡೋಣ. ಶುರು ಮಾಡೋ ಮುಂಚೆ ನೀವು ಯಾರು ಕೂಡ ಇನ್ನೂ ಕನ್ನಡಿಗರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಂಡ್ಬಿಟ್ರಪ್ಪ. ಸೌಕರ ಸೌಕರ ನಿಮಗೊಂದು ಟ್ರಿಕ್ ತೋರಿಸ್ತೀನಿ ರೀ, ಬನ್ರಿ ಗೆಳೆಯರೇ. ನಮ್ಮ ಹತ್ರ ಇದೆ ಫುಲ್ ಕ್ರಿಸ್ಟಲ್ ಕ್ಲಿಯರ್ ವಾಟರ್. ಈ ವಾಟರ್ ಏನಪ್ಪಾ ಅಂದ್ರೆ ಆರಾಮಾಗಿ ಕುಡಿಬಹುದು ಗೆಳೆಯರೆ. ಈ ಒಂದು ವಾಟರ್ ಅಲ್ಲಿ ಈ ಒಂದು ಆಲೂಗಡ್ಡೆನ ಹಾಕಿದ್ರೆ ಮುಳುಗೋಗ್ತಾ ಇದೆ. ಬಟ್ ಒಂದ್ ನಿಮಿಷ ನಿಂತ್ಕೊಳ್ರಿ. ಇದರ ಒಳಗಡೆ ಮತ್ತೊಂದ್ ಸಾರಿ ನೀರನ್ನ ತಗೊಂಡು ಸ್ವಲ್ಪ ಉಪ್ಪನ್ನ ಹಾಕಿ, ಹಾ ಇಷ್ಟು ಸಾಕು ಅನ್ಸುತ್ತೆ, ಇಷ್ಟು ಉಪ್ಪನ್ನ ಹಾಕಿ ತಗೋ. ಸೊ ಈ ಉಪ್ಪನ್ನ ನಾವು ಚೆನ್ನಾಗಿ ಕಲಸಿ, ಸೊ ಇವಾಗ ನೋಡಿ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ವಾವ್, ನಮ್ಮ ಆಲೂಗಡ್ಡೆಯನ್ನ ಪಾಪ ಮೇಲೆ ತೇಲ್ತಾ ಇದೆ ಇಲ್ಲಿ ನೋಡಿ. ಸೊ ಗೆಳೆಯರೇ, ಇದೇ ಒಂದು ಮಾಧ್ಯಮನ ಇಟ್ಕೊಂಡು ಇವತ್ತಿನ ದಿವಸ ನಾವು ಡೆಡ್ ಸಿಯನ್ನ ಮಾಡಕ್ ಹೋಗ್ತಾ ಇದೀವಿ. ಸೊ ಅದಕ್ಕೋಸ್ಕರ ನಮ್ಮ ಹತ್ರ ಇದೆ ಉಪ್ಪು. ಗೆಳೆಯರೇ, ಬಹಳಷ್ಟು ಇಲ್ಲಿ ಉಪ್ಪಿನ ಪಾಕೆಟ್ಸ್ಗಳಿವೆ. ಈ ಉಪ್ಪಿನ ಪಾಕೆಟ್ಗಳನ್ನ ನಾವೇನ್ ಮಾಡ್ತೀವಿ, ಒಂದೊಂದಾಗಿ ಒಂದೊಂದಾಗಿ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕಲಸಾಕ್ ಹೋಗ್ತಾ ಇದೀವಿ. ಸೊ ಆಮೇಲೆ ನೋಡೋಣ, ಈ ಒಂದು ಉಪ್ಪಿನಿಂದ ಈ ಒಂದು ಟ್ಯಾಂಕ್ ಒಳಗಡೆ ಹಾಕಿದ್ರೆ ಮನುಷ್ಯ ತೇಲುತ್ತಾನೋ ಅಥವಾ ಇಲ್ವೋ ಅಂತ. ಸೊ ನೋಡಿರಿ, ಮತ್ತೆ ತರ ಈ ಅದ್ಭುತ ಎಕ್ಸ್ಪೆರಿಮೆಂಟ್ ಅನ್ನ ಶುರು ಮಾಡೋಣ. ಸೊ ಮೊದಲಿಗೆ ನಾವು ಈ ಪಾಕೆಟ್ ಅಲ್ಲಿರುವ ಏನ್ ಖಾರ ಅದಲ್ಲ ಮನೆ ಉಪ್ಪನ್ನ ತೆಗೆದು ಒಂದೊಂದಾಗಿ ಇದರೊಳಗೆ ಹಾಕಿ ಕಲಸುತ್ತಾ ಹೋಗೋಣ. I think ಈ ಒಂದು ಉಪ್ಪು ಏನಪ್ಪಾ ಅಂತಂದ್ರೆ ಕಡಿಮೆ ಆಗ್ಬಹುದು ಡೆಡ್ ಸಿ ಆಗೋಕೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಇನ್ನೂ ಎರಡು ಪಾಕೆಟ್ಗಳು ಬರ್ತಾ ಇದೆ. ಸೊ ಆ ಉಪ್ಪನ್ನ ನಾವೇನ್ ಮಾಡೋಣ, ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹಾಕೋಣ. ತಂಬಾರಪ್ಪ, ಬೇಗ ತಂಬಾರಿ.
ಇಲ್ಲಿ ನೋಡಿ, ನಾವು ಎಷ್ಟು ಪಾಕೆಟ್ಸ್ ಗಳನ್ನ ಹರಿದು ಟ್ಯಾಂಕ್ ಒಳಗಡೆ ಹಾಕಿದೀವಿ. ವಾವ್, ಇದನ್ನ ನೋಡಿದ್ರೆ ಒಂಥರ ಅನ್ಸುತ್ತೆ. ಇವಾಗ ನಮ್ಮ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸಾಕಷ್ಟು ಉಪ್ಪನ್ನ ಒಳಗಡೆ ಹಾಕಿದೀವಿ. ವಾವ್, ಇಲ್ಲಿ ನೋಡಿ ಗೆಳೆಯರೆ, ಉಪ್ಪು ಏನಪ್ಪಾ ಅಂತಂದ್ರೆ ಬೇಗ ಕರಗ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಇನ್ನೂ ಸಮಯ ಆದ್ರೂ ಪರವಾಗಿಲ್ಲ, ಅದೆಷ್ಟೇ ಟೈಮ್ ಆದ್ರೂ ಪರವಾಗಿಲ್ಲ, ಉಪ್ಪನ್ನ ಕರಗಿಸಿ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ಡೆಡ್ ಸಿ ಆಗಿ ಕನ್ವರ್ಟ್ ಮಾಡಕ್ ಹೋಗ್ತಾ ಇದ್ದೀವಿ. ಸೊ ಈ ಒಂದು ಎಕ್ಸ್ಪೆರಿಮೆಂಟ್ಗೆ ನೀವೆಲ್ಲರೂ ಕೂಡ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬಾ ಮಚ್ಚಲ್ಲ, ರೌಂಡ್ ಬಾ, ಹಿಂಗ್ ಬಾ, ನನ್ನ ಹಿಂದ್ ಬಾ. Welcome back ಗೆಳೆಯರೆ, ಮರುದಿನ ಶೂಟಿಂಗ್ ನಿಮ್ಮೆಲ್ಲರಿಗೂ ಸ್ವಾಗತ ಸ್ವಾಗತ. ಸೊ ನಿನ್ನೆ ನಾವು ಈ ಒಂದು ಮೃತ ಸಮುದ್ರದಲ್ಲಿ ಉಪ್ಪು ಹಾಕಿ ಹಾಕಿ ಸಾಕ್ ಸಾಕಾಗೋಯ್ತು. ಏನಪ್ಪಾ ಅಂತಂದ್ರೆ ಕತ್ತಲಾಗೋಯ್ತು. ಸುಮಾರು ಇದರಲ್ಲಿ ನಾವೇನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ <laughs> ಎರಡ್ನೂರ ಐವತ್ತು ಕೆಜಿ ಇದ್ರೊಳಗೆ ಉಪ್ಪು ಹಾಕಿದೀವಿ. ಆದ್ರೂ ಕೂಡ ನಮ್ಮ ಡೆಡ್ ಸಿ ಅಂತರೂ ರೆಡಿನೇ ಆಗಿಲ್ಲ. ಹಾ, ಆಲೂಗಡ್ಡೆ ಏನಪ್ಪಾ ಅಂತಂದ್ರೆ ಆರಾಮಾಗಿ ತೇಲ್ತಾ ಇದೆ, ಬಟ್ ನಾವು ಟ್ರೈ ಮಾಡಿದ್ರೆ ಮನುಷ್ಯ ಏನಪ್ಪಾ ಇದ್ರಲ್ಲಿ ತೇಲ್ತಾ ಇಲ್ಲ. ಸೊ ಏನಪ್ಪಾ ಅಂತಂದ್ರೆ ಇದರಲ್ಲಿ ಉಪ್ಪಿನ ಕ್ವಾಂಟಿಟಿ ಏನಪ್ಪಾ ಬಹಳ ಕಡಿಮೆ ಆಗೋಯ್ತು, ನೀರಿನ ಕ್ವಾಂಟಿಟಿ ಏನಪ್ಪಾ ಬಹಳ ಜಾಸ್ತಿ ಆಗೋಯ್ತು. ಸೊ ಅದಕ್ಕೋಸ್ಕರ ನಾವು ಮತ್ತೆ ತಂದಿದ್ದೀವಿ. ಇಲ್ಲಿ ನೋಡಿ ಉಪ್ಪಿನ ಪಾಕೆಟ್ಸ್ಗಳು. ಈ ಉಪ್ಪಿನ ಪಾಕೆಟ್ಸ್ ಗಳಪ್ಪ ಸುಮಾರು ಇದು ಎರಡ್ನೂರ ಐವತ್ತು ಕೆಜಿ ವರೆಗೆ ಉಪ್ಪಿನ ಪಾಕೆಟ್ಸ್ ಗಳಿವೆ. ಈ ಪಾಕೆಟ್ಸ್ ಗಳನ್ನ ಮತ್ತೆ ನಾವು ಮೃತ ಸಮುದ್ರ ಒಳಗಡೆ ಹಾಕೋಣ, ಅಂತಂದ್ರೆ ನೀರಿನ ಒಳಗಡೆ ಹಾಕೋಣ. ನಂತರ ನಮ್ಮ ಮುಳುಗದ ಇರ್ ಮುಳುಗದೆ ಇರುವ ಸಮುದ್ರ ರೆಡಿ ಆಗುತ್ತೋ ಇಲ್ವೋ ಅಂತ ನೋಡೋಣ ನಡೀರಿ ಗೆಳೆಯರೇ. ನಿನ್ನೆಯಿಂದ ಶೂಟಿಂಗ್ ಮಾಡ್ತಾ ಇದ್ದೀವಿ, ಬಡ್ಡಿ ಮಗನ್ ಈ ನೀರಂತೂ ಇನ್ನೂ ರೆಡಿ ಆಗಿಲ್ಲ ಗೆಳೆಯರೆ. ಸೊ I think ಆ ಒಂದು ಉಪ್ಪಿನ ಚೀಲದಿಂದ ಇವಾಗ ನಮ್ಮ ಮೃತ ಸಮುದ್ರ ರೆಡಿ ಆಗುತ್ತೆ ಅನ್ಕೋತೀನಿ. ಸೊ ನಡೀರಿ, ಮತ್ತೆ ತಡ, ಉಪ್ಪು ಹಾಕುವ ಕಾರ್ಯಕ್ರಮನ ಶುರು ಮಾಡೋಣ. ಉಪ್ಪಿನ ಪಾಕೆಟ್ ಅನ್ನ ಒಳಗಡೆ ಹಾಕ್ತೀನಿ. ಎಷ್ಟು ಜವ ಮರ ಇದು. <laughs> ವಾವ್, ಎಷ್ಟು ಉಪ್ಪು ಇದ್ರೊಳಗಡೆ ಹಾಕ್ತಾ ಇದೀವಿ. ಸೊ ವಿಡಿಯೋನ ನೋಡಕ್ಕೆ ಪ್ರೇಕ್ಷಕರು ಇಲ್ಲಿ ಬಂದಿದ್ದಾರೆ ನೋಡಿ. ಫಸ್ಟ್ ಟೈಮು ನಾನು ನಿಮ್ ಮುಂದೆ ಬನಿನ್ ಮೇಲೆ ಇದ್ದೀನಿ. ಒಂಥರ ಫೀಲಿಂಗ್ ಬರ್ತಾ ಇದ್ರೆ, ಆದ್ರೂ ಪರವಾಗಿಲ್ಲ.
ಕೂದ್ಲು ಹಿಡ್ದು ಎಳಿತಾ ಇದ್ದೀನಿ. ಈ ಕಡೆ ಈ ಕಡೆ.
ಸ್ಟಾರ್ಟ್. ನೋಡಿ, ಆರಾಮಾಗಿ ತೇಲ್ತಾ ಇದ್ದೀನಿ, ಯಾವುದೇ ಕೂಡ ನನಗೆ ಒತ್ತಡ ಇಲ್ಲ. ಸ್ಟಾರ್ಟ್. ನಾನ್ ತೇಲ್ತಾ ಇದ್ದೀನಿ.
ನೋಡಿ ಹಿಂದೆ ಬರ್ತಾ ಇರ್ತೀನಿ. ವಾವ್. ಹಾ ಸೊ ಗೆಳೆಯರೆ, ಇವಾಗ ಇವನ್ ಬರ್ತಾ ಇದ್ದಾನೆ. ಸೊ ಮಲ್ಕೋ ಮಲ್ಕೋ.
ಎಕಡೆ ಕಡೆ ಹೊಲತ್ತಿಲ್ಲ, ಎಕಡೆ ಕಡೆ ಹೊಲತ್ತ
ಏನು ಏನಾಗಲ್ಲ. ಹಾ
ತಿರುಗ ಗಿಮಿ ತಿರುಗಲತ್ತಿಲ್ಲ ಬೇಕಪ್ಪ.
ಓ ಈಜ್ ಆಡ್ತಾ ಆಡ್ತಾನೆ ಇವನ್ ಕಣ್ಣಲ್ಲಿ ಸ್ವಲ್ಪ ಏನಪ್ಪಾ ಅಂತಂದ್ರೆ ಉಪ್ಪು ನೀರು ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಕಣ್ತೀರಿ ನಾ ಹೇಳ್ತೀನಿ, ಕಣ್ತೀರಿ. ಏ ಬೇಡ ಒಲೆ ಕಣ್ತೀರಿ ಅಲ್ಲೇ.
ಕಿಲಿ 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 ಹಾಕಲ್ಲ. ಮತ್ತೆ ಟೈಮ್ ಮತ್ತೊಂದು ಟೈಮ್ ಬೇಕಪ್ಪ.
ಓಕೆನಾ? ಕೈ ಮೇಲೆ ಮಾಡು. ಇವಾಗ ನೋಡಿ, ಇವನು ಜಸ್ಟ್ ಒಂದು ಬಳ್ಳಿಯಿಂದ ಇವನಿಗೆ ಟಚ್ ಮಾಡ್ತೀನಿ ಇವಾಗ. ಈ ಕಡೆ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಜಸ್ಟ್ ಒಂದು ಬಳ್ಳಿನ ಟಚ್ ಮಾಡ್ತಾ ಇದ್ದೀನಿ ಇವನಿಗೆ, ಹಿಂದ್ಗಡೆ ಹೋಗ್ತಾ ಇದ್ದಾನೆ. ಇವಾಗ ಮತ್ತೊಂದು ಬಳ್ಳಿಯಿಂದ ಟಚ್ ಮಾಡ್ತೀನಿ, ಈಗ ಮುಂದ್ಗಡೆ ಬರ್ತಾ ಇದ್ದಾನೆ ನೋಡಿ. ಮತ್ತು ಕಾಲಿಂದ ಪ್ರೆಸ್ ಮಾಡಿದ್ರೆ ಹಿಂದ್ಗಡೆ ಬರ್ತಾನೆ, ಆರಾಮಾಗಿ ಬರ್ತಾ ಇದ್ದಾನೆ ನೋಡಿ. ವಾವ್ ಗೆಳೆಯರೆ, ನಾವು ಇಬ್ಬರು ತೇಲ್ದ್ರು ಕೂಡ ನಮ್ಮ ಜುಗಾಡ ಜುಗಾಡತ್ತಿಲ್ಲ. ಈ ಕಡೆ ಹೊಂಟೆ, ಆ ಕಡೆ ಹೋಗು, ಸ್ವಲ್ಪ ಕಡೆ ಹೋಗು. ಹಾ ಸ್ವಲ್ಪ ದಬ್ಬರ್ಲೆ ಕಡೆ. ಹಾ ನಾ ದಬ್ತೀನಿ ನೋಡಿ ಯಾವ ರೀತಿ ತೇಲ್ತಾ. ಕೈ ಮೇಲೆ ಮಾಡು, ಕಾಲ್ ಮೇಲೆ ಮಾಡು. ನೋಡಿ ನಾವು ತೇಲ್ತಾ ಇದ್ದೀವಿ. ಇಟ ಇಟ ಇದ್ರು. ಆಮೇಲೆ ಎಂಟು ಕಪ್ಪೆ ಕರಕರ ತುಪ್ಪ ಜಲಿ ಜಲಿ ಮಾವಿನ ವಾಟೆ ಮರದಲ್ಲಿ ಕೋಟೆ ನಿನ್ನ ಕೈಯಲ್ಲಿ ಕದ್ದಿ ಬರಲಿ ಕಂಕಣ ಕಟ್ಟಿ
ತುಪ್ಪ ಜಲಿ ಜಲಿ ಮಾವಿನ ವಾಟೆ ಮರದಲ್ಲಿ ಕೋಟೆ ಹದ್ದಿನ ಕೈಯಲ್ಲಿ ಸುದ್ದಿಯ ಕಳಿಸಿ ಕಾಗೆ ಕೈಯಲ್ಲಿ ಕಂಕಣ ಕಡಿಸಿ ಹದ್ದಿನ ಕೈಯಲ್ಲಿ ಮುದ್ದ ನೀಡಿಸಿ.
ಬರಲ್ಲೇ ನೀ ಓಟ ನೆನಪದ. ಗೆಳೆಯರೆ, ಕಣ್ಣಾಗ ಹೋದ್ರೆ ಅಷ್ಟೊಂದು ಎಫೆಕ್ಟ್ ಏನಾಗಲ್ಲ, ಕಣ್ಣು ಸ್ವಲ್ಪ ಉರಿತೆ.
ಕಣ್ಣು
ಬಟ್ ಮೂಗಲ್ಲಿ ಹೋದ್ರೆ ಅಬ್ಬೋ ಕಣ್ಣಾಗ ನೀರು ಬರ್ತಾ ಇದೆ, ಬಟ್ ಕಾಣ್ತಾ ಇಲ್ಲ.
ಕಣ್ಣು ಬೇಕು ಬೇಕು.
ಇಷ್ಟ
ಹೀಗೆ ಮಾಡ್ಬೋದಪ್ಪ.
ಸೊ ಫೈನಲಿ ಒಂದು ಗಂಟೆ ಮೃತ ಸಮುದ್ರದಲ್ಲಿ ಆಡಿದೀವಿ, ಫುಲ್ ಎಂಜಾಯ್ ಮಾಡಿದೀವಿ. ಜಾಸ್ತಿ ಉಪ್ಪು ನೀರಲ್ಲಿ ಆಡೋದು ಆರೋಗ್ಯಕ್ಕೆ ಹಾನಿಕರ ಅನ್ಕೋತೀನಿ. ವಾವ್, ಈ ಈ ನೀರೇ ಬೇರೆ, ಈ ಉಪ್ಪು ನೀರೇ ಬೇರೆ ಗೆಳೆಯರೆ. ಸೊ ಫೈನಲಿ ನಮಗಂತರೂ ಬಹಳ ಖುಷಿ ಆಯ್ತು. ಒಂಥರ ತೇಲ್ತಾ ಇದ್ದೀವಿ ನೀರೊಳಗಡೆನೆ, ತೇಲ್ತಾ ಇದ್ರೆ ಅದ್ರ ಮಜಾನೇ ಬೇರೆ ಗೆಳೆಯರೆ. ಸೊ ಫೈನಲಿ ನಿಮಗೆ ಇನ್ನು ಅಳತೆ. ಸೊ ಫೈನಲ್ ನಿಮಗೆ ವಿಡಿಯೋ ಹೇಗೆ ಅನಿಸ್ತು? ಇಷ್ಟವಾದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಇನ್ನೂ ಅದ್ಭುತ ಅದ್ಭುತ ವಿಡಿಯೋಗಳು ಕನ್ನಡದಲ್ಲಿ ಬೇಕು ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಪೋಸ್ಟ್ ಸೌಕಾರ.